ಗೃಹಲಕ್ಷ್ಮಿ ಯೋಜನೆ ಒಂದು ಕೊಡಬಾರ್ದು, ಇನ್ನೊಂದು ಎರಡನೇದಾಗಿ ಕೊಡ್ತೀವಿ ಅಂತ ಹೇಳಿದ ಮೇಲೆ ಕರೆಕ್ಟ್ ಟೈಮ್ಗೆ ಕೊಡಬೇಕು. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ ಹಣ ಕಳೆದ ಮೂರು ತಿಂಗಳಿನಿಂದ ಮಹಿಳೆಯರ ಖಾತೆಗೆ ಬಂದಿಲ್ಲ. ಸೊ ಈಗಾಗಲೇ ಹದಿನಾರು ಮತ್ತೆ ಹದಿನೇಳು ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗ್ಬೇಕಿತ್ತು, ಆದ್ರೆ ಇನ್ನೂ ಕೂಡ ಹದಿನಾರು ಹದಿನೇಳು ಹದಿನೆಂಟನೇ ಕಂತಿನ ಹಣ ಬಿಡುಗಡೆ ಆಗ್ ಆಗಿಲ್ಲ. ಸೊ ಈ ತಿಂಗಳು ಅಂದ್ರೆ ಫೆಬ್ರವರಿ ತಿಂಗಳ ಹಣ ಮುಂದಿನ ತಿಂಗಳು ಬರುತ್ತೆ ಅಂತ ಅನ್ಕೊಂಡ್ರು ಕೂಡ ಜನವರಿ ತಿಂಗಳಿನವರೆಗೂ ಹಣ ಮಹಿಳೆಯರ ಖಾತೆಗೆ ಬಂದಿಲ್ಲ. ಸೊ ಇಷ್ಟೊತ್ತಿಗಾಗ್ಲಿ ಎರಡು ಕಂತಿನ ಹಣ ಬಿಡುಗಡೆ ಆಗಿ ಮೂರನೇ ಕಂತಿನ ಹಣ ಬಿಡುಗಡೆ ಆಗ್ಬೇಕಿತ್ತು, ಆದ್ರೆ ಇನ್ನೂ ಕೂಡ ಎರಡರಿಂದ ಮೂರು ಕಂತಿನ ಹಣ ಬಂದಿಲ್ಲ. ಸದ್ಯಕ್ಕೆ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಮತ್ತೆ ಯಾಕೆ ಲೇಟ್ ಆಗ್ತಾ ಇದೆ, ಏನಾಗ್ತಾ ಇದೆ, ಇದ್ರ ಬಗ್ಗೆ ಯಾವುದೇ ರೀತಿಯಾದಂತಹ ಸ್ಪಷ್ಟನೆ ಸರ್ಕಾರದ ಕಡೆಯಿಂದ ಆಗ್ಲಿ ಅಥವಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಆಗ್ಲಿ ಯಾರು ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಸೊ ಇದಕ್ಕೆ ಏನು ಕೂಡ ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಸೊ ಆದ್ರೆ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಒಂದು ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ. ಅದೆಲ್ಲ ನಿಮ್ಗೂ ನಿಮ್ಗೆ ಆ ಕೊನೆಯ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದೆ, ಲಾಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಏನ್ ಬದಲಾವಣೆಯನ್ನ ಮಾಡೋದಕ್ಕೆ ಹೊರಟಿದ್ದಾರೆ ಅಂದ್ರೆ, ಇನ್ ಮುಂದೆ ತಾಲೂಕು ಪಂಚಾಯತಿಯಿಂದಲೇ ಈ ಗೃಹಲಕ್ಷ್ಮಿ ಯೋಜನೆಯ ಹಣ ಮಹಿಳೆಯರ ಖಾತೆಗೆ ಬರುವಂತೆ ಮಾಡ್ತೀವಿ ಅನ್ನುವಂತಹ ಒಂದು ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಸೊ ಮೊದ್ಲು ಹೇಗಿತ್ತು ಅಂದ್ರೆ, ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ಬರೋದು, ವರ್ಗಾವಣೆ ಆಗೋದು. ಸೊ ಅಲ್ಲಿಂದ ಡಿ ಡಿ ಮುಖಾಂತರ ವರ್ಗಾವಣೆ ಆಗಿ ಅಲ್ಲಿಂದ ಮಹಿಳೆಯರ ಖಾತೆಗೆ ಹೋಗ್ತಾ ಇತ್ತು. ಸೊ ಈಗ ಒಂದು ಈ ಒಂದು ಪ್ರೋಸೆಸ್ ಅನ್ನ ಚೇಂಜ್ ಮಾಡೋಣ ಅಂತ ಹೇಳಿದ್ದಾರೆ. ಏನ್ ಚೇಂಜ್ ಮಾಡ್ತೀವಿ ಅಂತಂದ್ರೆ, ಸೊ ಇನ್ ಮುಂದೆ ಈ ಒಂದು ಹಣಕಾಸು ಇಲಾಖೆಯಿಂದ ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಗೆ ಹಣ ವರ್ಗಾವಣೆ ಆಗುತ್ತಲ್ಲ, ನಮ್ಗೆ ತಿಂಗಳಿಗೆ ಎಷ್ಟು ಹಣ ಬೇಕು ಮಹಿಳೆಯರ ಖಾತೆಗೆ ಆ ಹಣವನ್ನ ವರ್ಗಾವಣೆ ಮಾಡೋದಕ್ಕೆ ಅಂತ ಏನು ಅಷ್ಟು ಹಣ ಬರುತ್ತಲ್ಲ, ಆ ಒಂದು ಅಷ್ಟು ಹಣವನ್ನು ತಾಲೂಕು ಪಂಚಾಯತಿಗಳಿಗೆ ಡೈರೆಕ್ಟ್ ಹಾಕುವಂತದ್ದು ಹಣಕಾಸು ಇಲಾಖೆಯಿಂದ. ಸೊ ಓಕೆನಾ. ಸೊ ಈ ರೀತಿಯಾಗಿರುವಂತಹ ಪ್ರೋಸೆಸ್ ಅನ್ನ ಚೇಂಜ್ ಮಾಡಿದ್ರೆ ಮಹಿಳೆಯರಿಗೂ ಕೂಡ ಬೇಗ ಬರುತ್ತೆ ಸೊ ಅನ್ನುವಂಥದ್ದು ಸರ್ಕಾರದ ಒಂದು ಲೆಕ್ಕಾಚಾರ. ಬಟ್ ಇಲ್ಲಿ ನೀವು ಕ್ಲಿಯರ್ ಆಗಿ ತಿಳ್ಕೊಬೇಕು ಏನು ಅಂದ್ರೆ, ಇಲ್ಲಿ ಇನ್ನೂ ಕೂಡ ಈ ಒಂದು ಯೋಜನೆಯನ್ನ ಅನುಷ್ಠಾನಕ್ಕೆ ತಂದಿಲ್ಲ, ಅಂದ್ರೆ ಈ ಒಂದು ಪ್ರೋಸೆಸ್ ಅನ್ನ ಜಾರಿಗೆ ತಂದಿಲ್ಲ. ಸೊ ಈಗ ಇದುವರೆಗೂ ಕೂಡ ಈ ದಿನದವರೆಗೂ ಕೂಡ ಏನು ಹಳೆ ಪ್ರೋಸೆಸ್ ಇತ್ತಲ್ಲ ಅದೇ ಒಂದು ಪ್ರೋಸೆಸ್ಸೇ ಕಂಟಿನ್ಯೂ ಇದೆ, ಇನ್ನೂ ಕೂಡ ಅಫಿಷಿಯಲ್ ಆಗಿ ಅಧಿಕೃತವಾಗಿ ಜಾರಿಗೆ ತಂದಿಲ್ಲ. ಸೊ ಯಾಕೆ ಇದನ್ನ ನಿಮ್ಗೆ ಮೇನ್ ಫೋಕಸ್ ಮಾಡಿ ಹೇಳ್ತಾ ಇದ್ದೀನಿ ಅಂದ್ರೆ, ಇಲ್ಲಿ ಆ ಕೆಲವರು ಏನ್ ಮಾಡ್ತಾರೆ ಅಂದ್ರೆ ಸರಿಯಾದ ಇನ್ಫಾರ್ಮೇಶನ್ ಅನ್ನು ತಿಳ್ಕೊಳ್ಳೋದಿಲ್ಲ ಮಹಿಳೆಯರು. ಸೊ ಹಳ್ಳಿಯಲ್ಲಿರುವಂತಹ ಮಹಿಳೆಯರಿಗೆ ತಪ್ಪು ಮಾಹಿತಿ ಹೋಗಬಾರದು. ಸೊ ಯಾಕೆ ಅಂದ್ರೆ, ಸೊ ಇದೇ ರೀತಿ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಸೊ ಎಂಟು ಸಾವಿರ ರೂಪಾಯಿ ಬರುತ್ತೆ ಅಂತ ಅಕೌಂಟ್ಗೆ ಒಂದು ಘೋಷಣೆಯನ್ನ ಮಾಡಿದ್ರು. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ರೆ ಎಂಟು ಸಾವಿರ ರೂಪಾಯಿ ಬರುತ್ತೆ ಅಂತ ಘೋಷಣೆಯನ್ನ ಮಾಡಿದ್ರು. ಸೊ ಅದಾದ್ಮೇಲೆ ಎಲೆಕ್ಷನ್ ನಂತರ ಸಾಕಷ್ಟು ಜನ ಮಹಿಳೆಯರು ಕಾಂಗ್ರೆಸ್ ಕಚೇರಿಗೆ ಹೋಗಿ ನಮ್ಗೆ ಎಂಟು ಸಾವಿರ ರೂಪಾಯಿ ಕೊಡಿ ಅಂತ ಕಚೇರಿ ಮುಂದೆ ಹೋಗಿ ನಿಂತ್ಕೊಂಡ್ರು. ಸೊ ಆ ರೀತಿಯಾಗಿ ಆಗಬಾರ್ದು. ಸೊ ಹಾಗಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಕೊಡಿ ಅಂತ ಯಾರು ಕೂಡ ತಾಲೂಕು ಪಂಚಾಯತಿಗೆ ಹೋಗಿ ಯಾರು ಕೂಡ ಕ್ಯೂ ನಿಲ್ಬೇಡಿ, ಅಲ್ಲಿ ಹೋಗಿ ಕೇಳಬೇಡಿ, ಅವ್ರು ಯಾರು ಕೂಡ ನಿಮ್ಗೆ ರೆಸ್ಪಾನ್ಸ್ ಮಾಡಲ್ಲ. ಸೊ ಇನ್ನೂ ಇನ್ನೂ ಕೂಡ ನಿಮ್ಗೆ ಬೈದ್ ಕಳಿಸ್ತಾರೆ ಅಂತಾನೆ ಹೇಳ್ಬೋದು. ಸೊ ಯಾಕೆ ಅಂದ್ರೆ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಸೊ ಹಾಗಾಗಿ ಯಾರು ಕೂಡ ತಾಲೂಕು ಪಂಚಾಯತಿ ಮುಂದೆ ಹೋಗಿ ಕ್ಯೂ ನಿಲ್ಬೇಡಿ. ಸೊ ಇಂದು ಈ ಒಂದು ಇನ್ಫಾರ್ಮೇಶನ್ ಆದಷ್ಟು ಶೇರ್ ಮಾಡಿ, ಮತ್ತೆ ಈ ಒಂದು ವಿಡಿಯೋವನ್ನ ಆದಷ್ಟು ಶೇರ್ ಮಾಡಿ. ಸೊ ಹಾಗಾಗಿ ಇಲ್ಲಿ ಕ್ಲಾರಿಟಿ ಕೊಡೋದೇನಂದ್ರೆ, ಯಾರು ಕೂಡ ಕ್ಯೂ ನಿಲ್ಲೋದಕ್ಕೆ ಹೋಗ್ಬೇಡಿ. ಇದುವರೆಗೂ ಕೂಡ ಆ ಒಂದು ಆ ಏನು ಪ್ರೋಸೆಸ್ ಅನ್ನ ಚೇಂಜ್ ಮಾಡ್ತೀವಿ ಅಂತ ಹೇಳಿದಾರಲ್ಲ ತಾಲೂಕು ಪಂಚಾಯತಿಯಿಂದನೇ, ಮಹಿಳೆಯರ ಖಾತೆಗೆ ವರ್ಗಾವಣೆ ಆಗುತ್ತೆ ಅಂತ ಹೇಳ್ತಾ ಇದ್ರಲ್ಲ, ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಆದ್ರೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಡೆಯಿಂದ ಸೊ ಈ ರೀತಿಯಾಗಿ ಮಾಡ್ಬೇಕು ಅಂತ ಚರ್ಚೆ ಮಾಡ್ತಾ ಇದ್ದಾರೆ, ಆ ಒಂದು ಯೋಚನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆದ್ರೆ ಇನ್ನೂ ಕೂಡ ಅಧಿಕೃತವಾಗಿ ಚಾಲನೆ ಸಿಕ್ಕಿಲ್ಲ. ಸೊ lakshmi hebbalkar ಅವರು ಇದ್ರ ಬಗ್ಗೆ ಸ್ಪಷ್ಟನೆಯನ್ನ ಕೊಟ್ಟು ಅವ್ರ ಒಪ್ಪಿಗೆಯನ್ನ ಕೊಟ್ಟು ಅದಾದ್ಮೇಲೆ ಜಾರಿಗೆ ಬಂದ್ರೆ ಮಾತ್ರ ಈ ಒಂದು ಪ್ರೋಸೆಸ್ ಜಾರಿಗೆ ಆಗುತ್ತೆ. ಆಗ್ಲೂ ಕೂಡ ಈ ಒಂದು ಯೋಜನೆ ಜಾರಿಗೆ ಬಂದ್ರು ಕೂಡ, ಈ ಒಂದು ಪ್ರೋಸೆಸ್ ಜಾರಿಗೆ ಬಂದ್ರು ಕೂಡ ಸೊ ನೀವು ಮುಂದೆ ಆ ತಾಲೂಕು ಪಂಚಾಯತಿ ಮುಂದೆ ಹೋಗಿ ಕ್ಯೂ ನಿಲ್ಬೇಕಾಗಿಲ್ಲ, ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ, ಏನ್ ತೊಂದರೆ ಇಲ್ಲ. ಸೊ ನೀವು ಮತ್ತೆ ಅಲ್ಲಿ ಹೋಗಿ ನಾವೇನಾದ್ರು ಅಪ್ರೂವಲ್ ಮಾಡಿಸ್ಬೇಕು ಏನು ಇಲ್ಲ. ಸೊ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗೇನೆ ಬರುತ್ತೆ. ಬಟ್ ಇಲ್ಲಿ ಸರ್ಕಾರದ ಒಂದು ಪ್ರೋಸೆಸ್ ಅಲ್ಲಿ ಚೇಂಜ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಆಗ್ಲೂ ಕೂಡ ನೀವು ಕ್ಯೂ ನಿಲ್ಲುವಂತ ಅವಶ್ಯಕತೆ ಇಲ್ಲ, ಇದು ನಿಮ್ಗೆ ಕ್ಲಾರಿಟಿ ಇರಲಿ. ಇನ್ನು ಸಾಕಷ್ಟು ಜನರಲ್ಲಿ ಡೌಟ್ ಇರುವಂತದ್ದು ಗೃಹಲಕ್ಷ್ಮಿ ಯೋಜನೆ ಹಣ ಯಾವಾಗ ಬರುತ್ತೆ ಅನ್ನುವಂಥದ್ದು. ಸೊ ಸದ್ಯಕ್ಕೆ ಆ ಹೇಳ್ಬೇಕು ಅಂದ್ರೆ, ಪ್ರಾಕ್ಟಿಕಲ್ ಆಗಿ ಹೇಳ್ಬೇಕು ಅಂದ್ರೆ, ಸದ್ಯಕ್ಕೆ ಈ ತಿಂಗಳು ಕೂಡ ಈ ಒಂದು ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಇಲ್ಲ. ಯಾಕೆ ಅಂದ್ರೆ ಇಲ್ಲಿ ಪ್ರೋಸೆಸ್ ಅನ್ನ ಚೇಂಜ್ ಮಾಡ್ಬೇಕು ಅಂತ ಇದ್ದಾರೆ, ಹಣ ವರ್ಗಾವಣೆ ಮಾಡುವಂತ ಪ್ರಕ್ರಿಯೆಯಲ್ಲಿ ಚೇಂಜ್ ಮಾಡ್ಬೇಕು ಅಂತ ಇದ್ದಾರೆ. ಸೊ ಇದನ್ನ ಜಾರಿಗೆ ತರಬೇಕಾಗುತ್ತೆ, ಇದಕ್ಕೆ ಹಲವಾರು ಸಭೆಗಳನ್ನ ನಡೆಸಬೇಕಾಗುತ್ತೆ, ಮೀಟಿಂಗ್ ಗಳನ್ನ ಮಾಡ್ಬೇಕಾಗುತ್ತೆ. ಸೊ ಅದಕ್ಕೆ ಆದಂತ ರೂಲ್ಸ್ ಕಂಡೀಷನ್ ಎಲ್ಲ ಅವರು ಆ ಮಾಡ್ಬೇಕಾಗುತ್ತೆ. ಸೊ ಇದೆಲ್ಲಾನು ಮಾಡೋದಕ್ಕೆ ಟೈಮ್ ತಗೊಳುತ್ತೆ. ಸೊ ಅವ್ರು ಟೈಮ್ ತಗೊಂಡು ಜಾರಿಗೆ ತಂದ ಮೇಲೆನೆ ಈ ಒಂದು ಸಿಸ್ಟಮ್ ಅಲ್ಲಿ, ಅಂದ್ರೆ ಈ ಒಂದು ಪ್ರೋಸೆಸ್ ಅಲ್ಲಿ ಹಣವನ್ನ ಜಮೆ ಮಾಡುವಂತದ್ದು. ಸೊ ಹಾಗಾಗಿ ಈ ಒಂದು ಪ್ರೋಸೆಸ್ ಕಂಪ್ಲೀಟ್ ಆಗೋವರೆಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಚಿವರಾಗಿರುವಂತಹ lakshmi hebbalkar ಅವರು ಇದಕ್ಕೆ ಒಪ್ಪಿಗೆ ಕೊಡೋವರೆಗೂ, ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನ ಮಾಡಿ ಮೀಟಿಂಗ್ ಅನ್ನ ಮಾಡಿ ಅದಕ್ಕೆ ಒಪ್ಪಿಗೆ ಕೊಡೋವರೆಗೂ ಇದು ಹಣ ಬಿಡುಗಡೆ ಆಗೋದಕ್ಕೆ ಆ ಕಷ್ಟ ಸಾಧ್ಯ ಅಂತಾನೆ ಹೇಳ್ಬೋದು. ಸೊ ಈ ತಿಂಗಳು ಖಂಡಿತವಾಗ್ಲೂ ರಿಲೀಸ್ ಆಗೋದು ಡೌಟ್, ಮುಂದಿನ ತಿಂಗಳು ರಿಲೀಸ್ ಆಗಬಹುದು ಅಂತ ಹೇಳ್ತಾ ಇದ್ರೆ ಇಲ್ಲಿ ಮಾಹಿತಿಗಳ ಪ್ರಕಾರ. ನೀವು ಬೇರೆ ಬೇರೆ ಚಾನೆಲ್ಗಳಲ್ಲಿ ನೋಡ್ತಿರ್ಬೋದು, ಇವತ್ತು ಈ ಜಿಲ್ಲೆಗಳಿಗೆ ಜಮೆ ಆಗುತ್ತೆ, ಇಷ್ಟು ಗಂಟೆಗೆ ಬರುತ್ತೆ ಅನ್ನುವಂಥದ್ದು ಎಲ್ಲಾನು ಕೂಡ ಸುಳ್ಳು ಸುದ್ದಿ. ಯಾರಿಗೂ ಕೂಡ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಅಧಿಕಾರಿಗಳಿಗೆ ಗೊತ್ತಿರೋದಿಲ್ಲ ಅಂತ ಅನ್ಸುತ್ತೆ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ. ಯಾಕಂದ್ರೆ ಇನ್ನೂ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಮಾಡ್ಬೇಕು, ಅದು ಮಾತುಕತೆ ಆಗ್ಬೇಕು, ಅದಾದ್ಮೇಲೆ ಬಿಡುಗಡೆ ಮಾಡ್ತಾರೆ, ಅವ್ರಿಗೆ ಕೂಡ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಇಲ್ಲಿ ಕೆಲವರು ಆ ಈ ದಿನ ಬಿಡುಗಡೆ ಆಗುತ್ತೆ, ಆ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಬಟ್ ಎಲ್ಲಾನು ಕೂಡ ಸುಳ್ಳು, ಯಾವುದೇ ಕಾರಣಕ್ಕೂ ಸೊ ಈ ರೀತಿ ಆಗಿರುವಂತ ಇನ್ಫಾರ್ಮೇಶನ್ ಸರ್ಕಾರದಿಂದ ಯಾರಿಗೂ ಕೂಡ ಸಿಗೋದಿಲ್ಲ. ಸೊ ಇಲ್ಲಿ ಆ ಯಾವಾಗ ಗೊತ್ತಾಗುವಂಥದ್ದು ಅಂದ್ರೆ ಮಹಿಳೆಯರ ಖಾತೆಗೆ ಜಮೆ ಆಗಿರುವಂತದ್ದು ಸೊ ಬಿಡುಗಡೆ ಆದ ನಂತರವೇ ಮಹಿಳೆಯರ ಖಾತೆಗೆ ಬಿಡುಗಡೆ ಆಗಿದೆ ಅಂದ್ರೆ ಸರ್ಕಾರದಿಂದ ಬಿಡುಗಡೆ ಮಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗುವಂಥದ್ದು. ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಒಂದು ಲೈನ್ ಹೇಳಿದೆ, ಕೊಡಬಾರ್ದು, ಇನ್ನೊಂದು ಕೊಡ್ತೀವಿ ಅಂತ ಹೇಳಿದ ಮೇಲೆ ಕೊಟ್ಬಿಡ್ಬೇಕು ಕರೆಕ್ಟ್ ಟೈಮ್ಗೆ ಅಂತ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ ಇಲ್ಲಿ ಕೆಲವರು ಗೃಹಲಕ್ಷ್ಮಿ ಯೋಜನೆಯ ಹಣವನ್ನೇ ನಂಬ್ಕೊಂಡಿರ್ತಾರೆ. ಸೊ ನಂಬ್ಕೊಂಡ್ರೆ ನಂಬ್ಕೊಳ್ಳಿ ಬಿಡಿ ಅಂತ ನೀವು ಅನ್ಕೋಬಹುದು. ಯಾಕೆ ಅಂದ್ರೆ ಇಲ್ಲಿ ಕೆಲವರು ಕೈ ಸಾಲ ಮಾಡಿರ್ತಾರೆ, ಗೃಹಲಕ್ಷ್ಮಿ ಯೋಜನೆ ಹಣ ಹೇಗಿದ್ರು ಬರುತ್ತಲ್ಲ ಕೊಡ್ತೀನಿ ಕೊಡು ಅಂತ ಇಸ್ಕೊಂಡಿರ್ತಾರೆ. ಇನ್ನು ಕೆಲವರು ಬ್ಯಾಂಕ್ ಅಲ್ಲಿ ಲೋನ್ ತಗೊಂಡಿರ್ತಾರೆ ಇದನ್ನ ನಂಬ್ಕೊಂಡು. ಇನ್ನು ಕೆಲವರು ಮೈಕ್ರೋ ಫೈನಾನ್ಸ್ ಅಲ್ಲಿ ಆ ದುಡ್ಡನ್ನು ಕೂಡ ತಗೊಂಡಿರ್ತಾರೆ. ಸೊ ಈ ಒಂದು ಹಣ ಬರದೇ ಇದ್ದಾಗ ಸೊ ಅವ್ರಿಗೆ ಪ್ರೆಷರ್ ಆಗುತ್ತೆ, ಹಣ ಕೊಡ್ಲೇಬೇಕಾಗುತ್ತೆ. ಅವ್ರ ಹತ್ರ ಹಣ ಇಲ್ದಾಗ ಸೊ ಅಲ್ಲಿ ಪ್ರೆಷರ್ ಸ್ಟಾ ಪ್ರೆಷರ್ ಸ್ಟಾ ಸ್ಟಾರ್ಟ್ ಆಗುತ್ತೆ. ಸೊ ಅವರಿಂದ ಕಿರಿಕಿರಿ ಆಗುತ್ತೆ. ಸೊ ಅದರಿಂದ ಅವ್ರಿಗೆ ಇನ್ನೊಂದು ಅನಾಹುತ ಆಗಿ ಹೇಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಸಾಕಷ್ಟು ಜನರು ಈ ಒಂದು ಗೃಹಲಕ್ಷ್ಮಿ ಯೋಜನೆ ಹಣವನ್ನ ನಂಬ್ಕೊಂಡಿದ್ದಾರೆ. ಬರೀ ಫೈನಾನ್ಸು ಅಷ್ಟೇ ಅಲ್ಲ, ಸೊ ಅವರು ಮನೆಯ ಖರ್ಚು ವೆಚ್ಚಗಳಿಗೆ ಇದನ್ನೇ ನಂಬ್ಕೊಂಡಿರ್ತಾರೆ. ಸೊ ಹಾಗಾಗಿ ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ಬೇಕು. ಸೊ ಕೊಟ್ ಕೊಡ್ತೀವಿ ಅಂತ ಹೇಳಿದ್ಮೇಲೆ ಕೊಟ್ಬಿಡ್ಬೇಕು, ಇಲ್ಲ ಅಂತಂದ್ರೆ ಇಷ್ಟು ತಿಂಗಳು ಲೇಟ್ ಆಗುತ್ತೆ ಅಂತ ಒಂದು ಕ್ಲಾರಿಟಿಯನ್ನ ಕೊಟ್ಟುಬಿಟ್ರೆ ಸರ್ಕಾರ, ಇಲ್ಲ ನಮ್ಗೆ ಒಂದು ಮೂರ್ ತಿಂಗಳು ಟೈಮ್ ಬೇಕಾಗುತ್ತೆ, ಇಲ್ಲಾಂದ್ರೆ ಮೂರ್ ತಿಂಗಳು ಹಣ ಒಟ್ಟಿಗೆ ಹಾಕ್ತಿವಿ, ಈ ಈ ರೀತಿಯ ಸರ್ವ ಸಮಸ್ಯೆ ಆಗಿದೆ, ಏನೋ ಒಂದು ತೊಂದರೆ ಆಗಿದೆ ಅಂತ ಸರ್ಕಾರ ಒಂದು ಸ್ಪಷ್ಟನೆಯನ್ನ ಕೊಟ್ರೆ ಜನರು ಅದನ್ನ ನಂಬ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಇಲ್ಲ ನಾವು ಮುಂದಿನ ತಿಂಗಳು ಕೊಡ್ತೀವಿ, ಆ ತಿಂಗಳು ಕೊಡ್ತೀವಿ, ಈ ತಿಂಗಳು ಕೊಡ್ತೀವಿ ಅಂತ ಹೇಳ್ತಾ ಇದ್ರೆ ಜನರು ಅದನ್ನೇ ನಿಜ ಅಂತ ನಂಬ್ಕೊಂಡು ಅವರು ಕಮಿಟ್ಮೆಂಟ್ ಅನ್ನ ಮಾಡ್ಕೊಂತಾರೆ. ಸೊ ಆ ಕಮಿಟ್ಮೆಂಟ್ ಇಂದ ಕೆಲವು ಅನಾಹುತಗಳು ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವರು ಅನ್ಕೊಳ್ಬೋದು, ಸರ್ಕಾರ ಏನು ಹೇಳಿತಾ ಸಾಲ ಮಾಡೋದಕ್ಕೆ ಕಮಿಟ್ಮೆಂಟ್ ಮಾಡ್ಕೊಳ್ಳಿ ಅಂತ ಸರ್ಕಾರ ಏನು ಹೇಳಿತಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಆ ತರ ಏನು ಅನ್ಕೊಂಡಿರಲ್ಲ. ಬಟ್ ಒಂದು ನಂಬಿಕೆ ಅಂತ ಇರುತ್ತಲ್ಲ, ಇಲ್ಲ ಸರ್ಕಾರ ಬಿಡುಗಡೆ ಮಾಡುತ್ತೆ, ಈಗ ಪ್ರತಿ ತಿಂಗಳು ಒಂದು ಹದಿನೈದು ದಿನ ಲೇಟ್ ಆಗೋದು ಅಥವಾ ಒಂದು ತಿಂಗಳು ಲೇಟ್ ಆಗೋದು ಹಣ ಬಿಡುಗಡೆ ಆಗ್ತಾ ಇತ್ತು. ಸೊ ಆದ್ರೆ ಈಗ ಒಂದ್ ಎರಡರಿಂದ ಮೂರ್ ತಿಂಗಳು ಲೇಟ್ ಆದ್ರೆ ಖಂಡಿತವಾಗ್ಲೂ ಎಂತವ್ರಿಗೂ ಕೂಡ ಪ್ರೆಷರ್ ಆಗೇ ಆಗುತ್ತೆ. ಇದನ್ನೇ ನಂಬ್ಕೊಂಡಿರೋ ನಂಬ್ಕೊಂಡಿರುವಂತವ್ರಿಗೆ ಪ್ರೆಷರ್ ಆಗೇ ಆಗುತ್ತೆ, ಅವ್ರಿಗೆ ಕಷ್ಟ ಆಗೇ ಆಗುತ್ತೆ. ಸೊ ಓಕೆನಾ? ಸೊ ಹಾಗಾಗಿ ಸರ್ಕಾರ ಕರೆಕ್ಟ್ ಟೈಮ್ ಬಿಡುಗಡೆ ಮಾಡ್ಲಿ. ಸೊ ಎಲ್ಲಾನು ಕೂಡ ಪರ್ಫೆಕ್ಟ್ ಆಗಿ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಂದು ಹದಿನೈದು ಹದಿನೈದು ದಿನ ಲೇಟ್ ಆಗ್ಬೋದು ಅಥವಾ ಒಂದು ತಿಂಗಳು ಲೇಟ್ ಆಗ್ಬೋದು. ಆದ್ರೆ ಇಲ್ಲಿ ಮೂರು ತಿಂಗಳು ಹತ್ತತ್ರ ಮೂರು ತಿಂಗಳು ಲೇಟ್ ಆಗಿರುವಂತದ್ದು. ಸೊ ಹಾಗಾಗಿ ಸರ್ಕಾರ ಕ್ಲಾರಿಟಿಯನ್ನ ಕೊಡಬೇಕು, ಲೇಟ್ ಆದ್ರೂ ಕ್ಲಾರಿಟಿಯನ್ನ ಕೊಡಬೇಕು. ಇಲ್ಲ ಅಂದ್ರೆ ಯಾವಾಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾರೆ ಆ ದಿನದಲ್ಲಿ ಅಥವಾ ಒಂದೆರಡು ದಿನ ಹೆಚ್ಚು ಕಮ್ಮಿ ಒಂದೆರಡು ದಿನ ಮೂರ್ ದಿನ ಅಥವಾ ಒಂದು ವಾರದಲ್ಲಿ ಬಿಡುಗಡೆ ಮಾಡಿದ್ರೆ ಖಂಡಿತವಾಗ್ಲೂ ಜನರಿಗೆ ಅನುಕೂಲ ಆಗುತ್ತೆ. ಇಲ್ಲ ಅಂದ್ರೆ ಜನರಿಗೂ ಕೂಡ ಕಷ್ಟ ಆಗುತ್ತೆ, ಹಾಗೆ ಸರ್ಕಾರದ ಮೇಲೂ ಕೂಡ ನಂಬಿಕೆ ಹೋಗುತ್ತೆ. ಕೊನೆಯದಾಗಿ ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳು ಯಾರ್ಯಾರಿದ್ದೀರಾ, ಮಹಿಳೆಯರು ಯಾರ್ಯಾರಿದ್ದೀರಾ, ಸೊ ನಿಮ್ಗೆ ಒಂದು ಸಣ್ಣ ಸಜೆಷನ್ ಏನು ಅಂದ್ರೆ, ಖಂಡಿತವಾಗ್ಲೂ ಯಾರು ಕೂಡ ಈ ಒಂದು ಹಣವನ್ನ ನಂಬ್ಕೊಂಡು ನೀವು ಕೈ ಸಾಲ ಮಾಡೋದಾಗಿರ್ಬೋದು, ಫೈನಾನ್ಸ್ ಅಲ್ಲಿ ಸಾಲ ತಗೊಳ್ಳೋದಾಗಿರ್ಬೋದು, ಮೈಕ್ರೋ ಫೈನಾನ್ಸ್ ಅಲ್ಲಿ ಸಾಲ ತಗೊಳ್ಳೋದಾಗಿರ್ಬೋದು, ಸೊ ಈ ಒಂದು ಹಣವನ್ನ ನಂಬ್ಕೊಂಡು ಕಮಿಟ್ಮೆಂಟ್ ಮಾಡ್ಕೋಬೇಡಿ, ಸಾಲವನ್ನ ಮಾಡ್ಕೋಬೇಡಿ. ಸೊ ಇದರಿಂದ ನಿಮ್ಗೆ ತೊಂದರೆ ಆಗೋದಂತೂ ಖಂಡಿತ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.